Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಇವತ್ತಿನ ಸಂಚಿಕೆ ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ. ಮೊದಲಿಗೆ ಸ್ಪರ್ಧೆ ನಡೆಯೋ ಜಾಗಕ್ಕೆ ವೇದ ಅಪ್ಪ ಅಮ್ಮ ತಮ್ಮ ಎಲ್ಲ ಬರ್ತಾರೆ. ಅಮ್ಮ ಅಪ್ಪ ನೀವೇ ಬಂದ್ಬಿಟ್ರ, ನಾನೇ ಆಟ ಕಳ್ಸುವ ಅಂತಿದ್ದೆ ಅಂತ ವೇದ ಹೇಳ್ತಾಳೆ. ಎಂತ ಮಗಳೇ ಇದು, ಎಂತ ಮಾಡೋದು ಕೊರಟಿದೀಯ ನೀನು ಅಂತ ಉಮಾ ಹೇಳ್ತಾರೆ. ಅಮ್ಮ ಎಂತ ಗೊತ್ತುಂಟಾ, ನಂದು ಸಹ ಟೀಮ್ ಉಂಟು, ನಾನು ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀನಿ ಅಂತ ವೇದ ಹೇಳ್ತಾಳೆ. ನಿನ್ಗೆ ಎಂತ ಆದ್ರೂ ಹುಚ್ಚ, ಪ್ರತಿ ವರ್ಷ ಶೆಟ್ಟಿ ಕಡೆಯವರಷ್ಟೇ ಇಲ್ಲಿಗೆ ಬರೋದು, ಈ ಹುಚ್ಚಾಟ ಎಲ್ಲ ಬೇಡ ಮಗಳೇ, ಮೊದ್ಲೇ ಅವ್ರಿಗೆ ನಿನ್ ಮೇಲೆ ಕಣ್ಣುಂಟು, ಮತ್ತೆ ದೊಡ್ಡ ಜಗಳ ಎಲ್ಲ ಆಗೋದ್ ಬೇಡ ಅಂತ ಉಮಾ ಹೇಳ್ತಾರೆ. ಇದೆಲ್ಲ ಬೇಡ, ಹೋಗುವ ನಡಿಯಮ್ಮ ಅಂತ ಜಯಣ್ಣ ಹೇಳ್ತಾರೆ. ಪಪ್ಪ ನಿಲ್ಲಿ ಒಂದ್ ನಿಮಿಷ, ಸಾರ್ವಜನಿಕರು ಯಾರ್ ಬೇಕಾದ್ರೂ ಪಾರ್ಟಿಸಿಪೇಟ್ ಮಾಡಬಹುದು ಇದೆ ಅಂತ ಸೆಟ್ರಿಗೆ ಬರ್ಕೊಟ್ಟಿದ್ದ ಅಂತ ವೇದ ಹೇಳ್ತಾಳೆ. ಆ ಜನ ಸಮ ಇಲ್ಲ ಮಾರಾಯ್ತಿ, ಅವರ ಎದುರು ನಿಲ್ಲೋ ಧೈರ್ಯ ಯಾರು ಮಾಡೋದಿಲ್ಲ, ಇದೆಲ್ಲ ರಗಳೆ ಬೇಡ, ಇದೆಲ್ಲ ನಿನ್ಗಲ್ಲ, ಮೊದ್ಲು ಮನೆಗ್ ನಡಿ ಅಂತ ಜಯಣ್ಣ ಹೇಳ್ತಾರೆ. ಪಪ್ಪ ನೀವು ಚಿಂತೆ ಮಾಡ್ಬೇಡಿ ಪ್ಲೀಸ್, ನಾನು ಹೋಗೋದಕ್ ಬಿಡಿ ಅಂತ ವೇದ ಹೇಳ್ತಾಳೆ. ನಿನ್ನೆ ಎಂತ ಆಯ್ತು ಅಂತ ನೀನೇ ನೋಡ್ದಲ್ವಾ, ಅವ್ರು ಇನ್ನೆಂತ ಹೆಚ್ಚು ಕಮ್ಮಿ ಮಾಡ್ಲಿಕ್ಕೂ ಮುಖ ನೋಡೋರಲ್ಲ, ಅವ್ರ ಸವಾಸುವೆ ನಮಗ್ ಬೇಡಮ್ಮ, ನಡಿ ಹೋಗುವ ನಾವು ಅಂತ ಜಯಣ್ಣ ಹೇಳ್ತಾರೆ. ನೋಡಿ ಪಾಪ, ನಾನು ಡಿಸೈಡ್ ಮಾಡಿದೀನಿ, ನಾನು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀನಿ ಅಷ್ಟೇ. ಪ್ರತಿ ವರ್ಷ ಸಹ ಅವ್ರು ಪಾರ್ಟಿಸಿಪೇಟ್ ಮಾಡುವಾಗ ಅವ್ರಿಗೆ ಎದುರಾಳಿ ಯಾರು ಸಹ ಇರ್ಲಿಲ್ಲ, ಅದಕ್ಕೆ ಅವರೇ ಗೆಲ್ತಾ ಇದ್ರು. ಈ ಬಾರಿ ನಿಮ್ಮ ಮಗಳು ನಾನಿದ್ದೀನಿ, ನಾನು ಪಕ್ಕಾ ಗೆಲ್ತೀನಿ, ನೋಡ್ತಾ ಇರಿ, ನೀವೆಲ್ಲ ಆರಾಮಾಗಿರಿ ಅಂತ ವೇದ ಹೇಳ್ತಾಳೆ. ಅದೆಲ್ಲ ಆಗೋ ಮಾತಲ್ಲ, ಈಗ್ಲಾದ್ರೂ ನಾನು ಹೇಳೋದ್ನ ಅರ್ಥ ಮಾಡ್ಕೋ, ಈಗ ಆಗಿರೋದೇ ಸಾಕು, ಮತ್ತೆ ಮೈ ಮೇಲೆ ಆಪತ್ ಹೇಳ್ಕೊಳ್ಳೋದ್ ಬೇಡ, ಅರ್ಥ ಆಯ್ತಾ, ನಡಿ ಹೋಗೋಣ ಮನೆಗೆ ಅಂತ ಉಮಾ ಹೇಳ್ತಾರೆ. ನಾನು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೇನೆ, ಮಿಕ್ಕಿದೆಲ್ಲ ಕೃಷ್ಣ ನೋಡ್ಕೊಂತಾನೆ, ನೀವೆಲ್ಲ ಆರಾಮಿರಿ ಅಷ್ಟೇ ಅಂತ ಹೇಳಿ ವೇದ ಅಲ್ಲಿಂದ ಹೋಗ್ತಾಳೆ. ಅಷ್ಟರಲ್ಲಿ ವೇದಂಗೆ ವಿಕ್ರಮ್ ಅಡ್ಡ ಬರ್ತಾನೆ. ಒಬ್ರನ್ನೊಬ್ರು ನೋಡ್ತಾ ತುಂಬಾನೇ ಕೋಪ ಮಾಡ್ಕೊಂಡಿರ್ತಾರೆ. ಅಣ್ಣ ಇಲ್ಲೇ ಇದ್ದಾಳೆ, ನೀನ್ ಹೂ ಅನ್ನು ತೆಗ್ದು ಬಾರಿಸ್ಬಿಡ್ತೀನಿ ಅಂತ ವಿಕ್ರಮ್ ಹುಡುಗ್ರು ಹೇಳ್ತಾರೆ. ಎಷ್ಟ್ ಸಲಿ ಹೇಳ್ಬೇಕು ನಿಮ್ಗೆ, ಹೆಣ್ಮಕ್ಳ ಮೇಲೆ ಕೈ ಮಾಡ್ಬಾರ್ದು ಅಣ್ಣ, ನೀವೆಲ್ಲ ಹೋಗಿ ನಾನ್ ಬರ್ತೀನಿ ಅಂತ ವಿಕ್ರಮ್ ಹೇಳ್ತಾನೆ. ಈ ಜಿಂಕೆ ಹುಲಿ ಬಣ್ಣ ಹಾಕಿದ್ರೆ ಅದು ನಿಜವಾದ ಹುಲಿ ಆಗಲ್ಲ, ಯಾವತ್ತಿದ್ರು ನಾನು ನಾನೇ, ನೀನು ನೀನೆ. ಇದೆಲ್ಲ ಬೀದಿಲಿ ಕೆನ್ನೆಗೊಡ್ದಷ್ಟು ಈಸಿ ಅಲ್ಲ, ಆಕಾಶಕ್ಕೇರಿ ಮಡ್ಕೆ ಹೊಡಿಯೋದು ಬರೀ ಮಾತಿಂದ ಇದೆಲ್ಲ ಸಾಧ್ಯ ಇಲ್ಲ, ಇದಕ್ಕೆಲ್ಲ ತಾಕತ್ತು ಬೇಕು, ತಲೆನೂ ಬೇಕು ಅಂತ ವಿಕ್ರಮ್ ಹೇಳ್ತಾನೆ. ಎಂತ ಗೊತ್ತುಂಟಾ, ನಿನ್ನ ನೋಡಿದ್ರೆ ನನ್ಗೆ ಅಯ್ಯೋ ಪಾಪ ಅಂತ ಅನ್ಸುತ್ತೆ. ಯಾಕೆ ಗೊತ್ತುಂಟಾ, ಇಷ್ಟು ಸಮಯ ಜನರೇ ಇಲ್ದೆ ಕಾಂಪಿಟೇಷನ್ ಗೆದ್ದಿದ್ದಲ್ವಾ ನೀನು, ಅಲ್ಲ ಎದುರಾಳಿಯೇ ಇಲ್ದೆ ಕಾಂಪಿಟೇಷನ್ ಗೆದ್ದದ್ದು ದೊಡ್ಡ ವಿಷಯನಾ? ಇದಕ್ಕೆ ಯಾರ್ ಸಹ ಕಾಂಪಿಟೇಷನ್ ಅನ್ನೋದಿಲ್ಲ. ಇವತ್ತಾಗ್ತದಲ್ಲ ಅದು ನಿಜವಾದ ಕಾಂಪಿಟೇಷನ್. ಎಂತ ಭಯ ಆಗ್ತಾ ಉಂಟಾ ಅಂತ ವೇದ ಕೇಳ್ತಾಳೆ. ಭಯನಾ? ನನ್ಗ ಭಯ ಅನ್ನೋ ಪದನೇ ನನ್ನನ್ನ ನೋಡಿ ಭಯ ಪಡುತ್ತೆ ಅಂತದ್ರಲ್ಲಿ ನೀನು ಅಲ್ಲ ಅಷ್ಟೆಲ್ಲ ರಂಪರಾದಂತ ಆದ್ರೂನು ಯಾವ ಮಂಡೆ ಬಿಸಿನೂ ಇಲ್ದೆ ಓಡಾಡ್ತಾ ಇದೆಯಲ್ಲ, ಮೆಚ್ಚಿದೆ ಕಣೆ, ಮಣ್ಣು ಮುಕ್ಕಿದ್ರುನು ಗೆದ್ದವ್ರ ತರ ಓಡಾಡ್ತಾ ಇದೀಯ. ಒಂದ್ ಮಾತು ನೆನ್ಪಲ್ಲಿಟ್ಕೋ, ಈ ವಿಕ್ರಮ್ ಇದ್ದು ಕಿಳಿಯಲ್ಲ, ಒಂದ್ಸಲ ಇಳಿದ್ರೆ ಯಾರ್ ಕೂಡ ಉಳಿಯಲ್ಲ. ನಿನ್ಗೆ ಬರೀ ಸಂಜೆವರೆಗೂ ಅಷ್ಟೇ ಟೈಮು, ಅಂಗಡಿನ ನೀನ್ ಉಳಿಸ್ಕೋಬೇಕ್ ತಾನೆ, ದುಡ್ಡನ್ನ ಅರೇಂಜ್ಮೆಂಟ್ ಮಾಡ್ಬೇಕ್ ತಾನೆ, ಸುಮ್ನೆ ಇಲ್ಲಿ ಟೈಮ್ ವೇಸ್ಟ್ ಮಾಡ್ಬೇಡ, ಹೋಗಿ ಸಾಲ ಗಿಲ ಸಿಗುತ್ತಾ ಅಂತ ನೋಡು ಅಂತ ವಿಕ್ರಮ್ ಹೇಳ್ತಾನೆ. ಅದನ್ನ ಉಳಿಸ್ಕೊಳ್ಳೋದಕ್ಕೇನೆ ಇಲ್ಲಿಗ್ ಬಂದಿರೋದ್ ನಾನು, ನೋಡುವ ನಾನಾ ಇಲ್ಲ ನೀನಾ ಅಂತ ಅಂತ ವೇದ ಹೇಳ್ತಾಳೆ. ಈ ವಿಕ್ರಮ್ ಬರೀ ಗುರಾಯಿಸಿದ್ರೇನೆ ಬಿಡಲ್ಲ, ಇನ್ನು ಚಾಲೆಂಜ್ ಹಾಕಿದ್ರೆ ಬಿಡ್ತೀನ? ಗೆಲುವು ಅನ್ನೋದು ಯಾವತ್ತೂ ನನ್ ಪಾಕೆಟ್ ಅಲ್ಲೇ ಇರುತ್ತೆ ಅಂತ ವಿಕ್ರಮ್ ಹೇಳಿ ಅಲ್ಲಿ ಹೋಗ್ತಾರ ಅವ್ರನ್ನ ಕರೆದು, ಈ ವರ್ಷನೂ ಗೆಲ್ಲೋದ್ ನಾನೇ ಅಲ್ವಾ, ಹಾಗಿರ್ಬೇಕಾದ್ ಬನ್ನಿ ಒಂದೆರಡು ಸ್ಟೆಪ್ ಹಾಕೋಣ ಅಂತ ವೇದ ಮುಂದೆನೆ ಡ್ಯಾನ್ಸ್ ಮಾಡ್ತಾ ಇರ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ಶೆಟ್ಟಿ ಬರ್ತಾರೆ. ಅಣ್ಣ ನಿಮ್ ಹತ್ರ ಒಂದ್ ವಿಚಾರ ಹೇಳ್ಬೇಕಾಗಿತ್ತು ಅಂತ ಹುಡುಗರು ಹೇಳ್ತಾರೆ. ಎಂತದದು ಅಂತ ಶೆಟ್ಟಿ ಕೇಳ್ತಾರೆ. ಅದು ಎಂತ ಅಂದ್ರೆ ಅಂತ ವಿಕ್ರಮ್ ಫ್ರೆಂಡ್ ಹೇಳ್ತಾ ಇರ್ತಾನೆ. ಎಂತದದು ಹೇಳದಿದ್ರೆ ಒಂದ್ಸಲ ಹೇಳು, ಇಲ್ದಿದ್ರೆ ಸುಮ್ನೆ ಬಾಯಿ ಮುಚ್ಕೊಂಡಿರು ಅಂತ ಶೆಟ್ರು ಹೇಳ್ತಾರೆ. ಶೆಟ್ರೆ ಅದು ಈ ಸರಿ ಕಾಂಪಿಟೇಷನ್ ಉಂಟು ಅಂತ ಶೆಟ್ಟಿ ಹುಡುಗ ಹೇಳ್ತಾನೆ. ಎಂತ ಎಂತ ಹೇಳ್ತಾ ಇದೀಯ ನೀನು, ಇದೆಂತದ ಇಷ್ಟು ವರ್ಷ ಹೇಳ್ದೆ ಇದ್ದದ್ದು ಅಂತ ಶೆಟ್ಟಿ ಕೇಳ್ತಾರೆ. ನಾವ್ ಹೇಳಿದ್ರು ಸಹ ಕೇಳಲಿಲ್ಲ ಶೆಟ್ರೆ ಅಂತ ಹುಡುಗ ಹೇಳ್ತಾರೆ. ಯಾರವ ನನ್ನೆದ್ರಿಗೆ ನಿಲ್ಲುವಷ್ಟು ದೊಡ್ಡವ, ಇಲ್ಲಿ ಕಾಂಪಿಟೇಷನ್ ಎಲ್ಲ ಏನಿಲ್ಲ, ಇಲ್ಲಿ ನಂದು ಒಂದೇ ಟೀಮ್ ಇರೋದು, ಹೋಗಿ ಎಳ್ಕೊಂಡ್ ಬನ್ನಿ ಅವನನ್ನ ಅಂತ ಶೆಟ್ಟಿ ಹೇಳ್ತಾರೆ. ಅದು ಅದು ಶೆಟ್ರೆ ಅಂತ ಹುಡುಗ ಹೇಳ್ತಾನೆ. ನಿಮ್ಮ ಕತೆ ಕೇಳಲಿಕ್ಕೆ ನಂಗೆ ಪುರ್ಸೊತ್ತಿಲ್ಲ, ಹೋಗಿ ಆ ಹುಡುಗನ್ ಕತ್ತನ್ ಪಟ್ಟಿಗೆ ಇಟ್ಕೊಂಡು ಎಳ್ಕೊಂಡ್ ಬನ್ನಿ, ಹೋಗಿ ಫಸ್ಟ್ ಅಂತ ಶೆಟ್ಟಿ ಹೇಳ್ತಾರೆ. ಶೆಟ್ರೆ ಅದು ಹುಡುಗ ಅಲ್ಲ, ಅದು ಹುಡ್ಗಿ, ಅಲ್ಲಿ ನಿಂತಿದ್ದಲ್ಲ ಅವಳೇ ಶೆಟ್ರೆ ಅಂತ ವೇದನ್ ತೋರಿಸ್ತಾರೆ. ಇವಳು ಅವಳೇ ಅಲ್ವಾ ನಮ್ಮ ವಿಕ್ರಮ್ಗೆ ಹೊಡೆದವಳು ಅಂತ ಶೆಟ್ರೆ ಹೇಳ್ತಾ ಇರ್ತಾರೆ. ಶೆಟ್ರೆ ನಾವು ಈ ಸಮಯದಲ್ಲಿ ಸುಮ್ನೆ ಇರೋದೇ ಒಳ್ಳೇದನ್ಸುತ್ತೆ, ಯಾಕಂದ್ರೆ ನಿನ್ನೆ ಅವಳು ಮನೆಗೆ ಹೋಗಿ ಅಷ್ಟೆಲ್ಲ ಗಲಾಟೆ ಮಾಡಿದ್ರು ಅವಳು ಮತ್ತೆ ನಮ್ ಎದುರುಗ್ ನಿಲ್ಲೋ ಸಾಹಸ ಮಾಡಿದಾಳಂದ್ರೆ ಅವಳ ಸೊಕ್ಕು ಇನ್ನ ಇಳ್ದಿಲ್ಲ ಅನ್ಸುತ್ತೆ. ಅದು ಅಲ್ದೆ ಇಲ್ಲಿ ಮೀಡಿಯಾದವರು ಟಿವಿ ಅವರೆಲ್ಲ ಇದ್ದಾರೆ, ಅವ್ರೆದ್ರಿಗೆ ಗಲಾಟೆ ಮಾಡ್ಕೊಳ್ಳೋದ್ ಬೇಡ ಶೆಟ್ರೆ ಅಂತ ವಿಕ್ರಮ್ ತಾತ ಹೇಳ್ತಾರೆ. ನೀವೆಂತ ತಲೆ ಬಿಸಿ ಮಾಡ್ಬೇಡಿ ಸೆಟ್ರೆ, ಈ ಹೆಣ್ಮಕ್ಳ ಎದುರಿಗೆ ನಮ್ಮ ತಂಡ ಸೋಲ್ಲಿಕ್ಕಿಲ್ಲ, ಇಂಥವ್ರಿಗೆಲ್ಲ ನೆಲ ಕಚ್ಚಿದ ಮೇಲೆ ಬುದ್ಧಿ ಬರ್ಲಿಕ್ಕುಂಟು. ಅವರೆಲ್ಲಿ ನಾವೆಲ್ಲಿ, ಇವ್ರೇ ಅಲ್ಲ ಇವ್ರಂತ ಎಷ್ಟು ತಂಡಗಳು ಬಂದ್ರುನು ನಮ್ಮನ್ನ ಗೆಲ್ಲಿಕ್ ಆಗೋದಿಲ್ಲ ಸೆಟ್ರೆ, ಮಂಡೆ ಬಿಸಿ ಮಾಡ್ಕೋಬೇಡಿ, ವಿಕ್ರಮ್ ಇದಾನೆ, ಗೆಲುವು ನಮ್ದೇ ಅಂತ ದಾಮೋದರ್ ಹೇಳ್ತಾರೆ. ಸರಿ ಆಯ್ತು ಅಂತ ಶೆಟ್ರ್ ಹೇಳ್ತಾರೆ. ಐಶು ಮತ್ತೆ ದೇವಿಕಾ ಕೂಡ ಅಲ್ಲಿಗೆ ಬರ್ತಾರೆ. ಈ ಕಡೆ ಐಶು ಲೈವ್ ಮಾಡ್ಕೊಂಡು ಎಲ್ಲ ಕಾಂಪಿಟೇಷನ್ ಮಾಡಿಯೋ ಜಾಗ ಅಲ್ಲಿ ಏನೇನ್ ಆಗ್ತಿದೆ ಅನ್ನೋದ್ನೆಲ್ಲಾನು ವ್ಲಾಗ್ ಮಾಡ್ತಾ ಇರ್ತಾಳೆ. ಹಾಗೆ ವಿಡಿಯೋ ಮಾಡ್ತಾ ವೇದನ್ ನೋಡ್ತಾಳೆ. ವೇದ ನೋಡಿದ್ದೆ ತುಂಬಾನೇ ಶಾಕ್ ಆಗುತ್ತೆ ಐಶ್ವರ್ಯಗೆ. ದೇವಕಿನ ಕರ್ಕೊಂಡ್ ಬಂದು ವೇದನ್ ತೋರಿಸ್ತಾಳೆ. ಇದು ಅಡಬ್ಬೆ ವೇದ ಅಲ್ವಾ, ಅಲ್ಲ ಇವಳಿಲ್ಲೆಂತ ಮಾಡ್ತಾ ಇರೋದು ಅಂತ ದೇವಿಕಾ ಕೇಳ್ತಾರೆ. ಅವ್ರು ಸಹ ಮಡ್ಕೆ ಹೊಡಿಯೋದಕ್ಕೆ ಬಂದಿದ್ದಾರೆ ಅನ್ಸುತ್ತೆ ಅಂತ ಐಶು ಕೇಳ್ತಾಳೆ. ಮಡ್ಕೆ ಹೊಡಿಲಿಕ್ಕೆ ಅಲ್ಲ, ಪ್ರತಿ ಬಾರಿ ಶೆಟ್ರು ಹುಡುಗರು ಮಾತ್ರ ಇದ್ರಲ್ಲಿ ಭಾಗವಹಿಸೋದಲ್ವಾ, ಇವಳ್ಗೆಂತ ಮರಳ ಅಂತ ದೇವಿಕಾ ಹೇಳ್ತಾರೆ. ನೆನ್ನೆ ಅಷ್ಟೆಲ್ಲ ಆಯ್ತಲ್ಲ, ಅದೇ ಕೋಪಕ್ಕೆ ಈ ತರ ಎಲ್ಲ ಮಾಡ್ತಾ ಇದ್ದಾಳ ಅನ್ಸುತ್ತೆ, ಇವಳಿಗೆಂತ ಹುಚ್ಚ ಅಂತ ಅಂತ ಐಶು ಹೇಳ್ತಾಳೆ. ಹುಚ್ಚಲ್ದೆ ಇದಕ್ಕೆ ಇನ್ನೆಂತ ಹೇಳ್ತಾರೆ, ಇನ್ನೊಂದ್ಸಲ ಮೊಬೈಲ್ ಇಟ್ಕೊಂಡು ಲಾಗ್ ಲೀಗ್ ಅಂತ ಹೇಳಿದ್ರೆ ಮೊಬೈಲ್ ನ ಚೆಚ್ ಹಾಕ್ಬಿಡ್ತೀನಿ, ಬಾ ಸುಮ್ಮನೆ ಬಾಯಿ ಮುಚ್ಕೊಂಡು ಅಂತ ಹೇಳಿ ಐಶುನ್ ಕರ್ಕೊಂಡ್ ಹೋಗ್ತಾರೆ ದೇವಿಕಾ. ಅಲ್ಲಿ ವೇದ ಅಪ್ಪ ಅಮ್ಮನ್ ನೋಡಿ ಅವ್ರನ್ನ ಮಾತಾಡ್ಸಕ್ಕೆ ಅಂತ ಬಂದು, ಓಹೋ ಸಹ ಕುಟುಂಬ ಎಲ್ಲ ಇಲ್ಲೇ ಹಾಜರಾಗ್ಬಿಟ್ಟಿದ್ದೀರಾ, ನೆನ್ನೆ ಅಷ್ಟೆಲ್ಲ ಮಂಗಳಾರತಿ ಆಗಿದೆ, ಇವತ್ತು ಇಲ್ಲಿಗೆ ಬಂದಿದ್ದೀರಲ್ಲ, ನಿಮ್ಗಳಿಗೆ ಮರ್ಯಾದೆ ಅನ್ನೋದೇ ಇಲ್ವಾ ಅಂತ ದೇವಕಿ ಹೇಳ್ತಾರೆ. ದೇವಕಿ ಅವಳಿಲ್ಲಿ ಎಂತ ಮಾಡ್ತಿದ್ದಾಳಂತ ನಮ್ಗೆ ಗೊತ್ತಿಲ್ಲ ಮಾರಾಯ್ತಿ ಅಂತ ಉಮಾ ಹೇಳ್ತಾರೆ. ಓ ನನಗೆ ಎಲ್ಲ ಗೊತ್ತಾಗ್ತಾ ಉಂಟು, ಅಲ್ಲ ನಿನ್ನೆ ಅಷ್ಟು ಮಂಗಳಾರತಿಯಾಗಿ ಇವತ್ತು ಆ ಅಡಬೆ ವೇದ ಬೀದಿಗೆ ಬಂದಿದ್ದಾಳಲ್ಲ, ನೀವು ನೋಡ್ಕೊಂಡ್ ಸುಮ್ನೆ ಇದ್ದೀರಲ್ಲ, ನೀವು ಎಂತ ಜನ ಅಂತ ನಾಚಿಕೆ ಆಗುದಿಲ್ವಾ ನಿಮ್ಗೆ? ಇದಕ್ಕೆಲ್ಲ ಕಾರಣ ನೀವೇ, ಅರ್ಥ ಆಯ್ತಲ್ಲ? ಅವಳು ಎಂತ ಮಾಡಿದ್ರು ತಲೆ ಮೇಲೆ ಹೊತ್ಕೊಂಡ್ ಮೆರಿತಿರಲ್ಲ, ಅದಕ್ಕೇನೆ ಈಗೆಲ್ಲ ಆಗ್ತಾ ಇರೋದು. ನೋಡಿ, ಆ ಕರ್ಮದವಳಿಲಿ ಎಷ್ಟು ದಿನ ಇರ್ತಾಳೆ ಅಂತ ನನಗ್ ಗೊತ್ತಿಲ್ಲ, ಆದ್ರೆ ನೀವುಗಳು ಇದೇ ಊರ್ನಲ್ಲಿ ಇರ್ಬೇಕಲ್ಲ, ಅದಕ್ಕಾದ್ರೂ ಒಂದ್ ಸ್ವಲ್ಪ ಭಯ ಭಕ್ತಿ ಇಟ್ಕೊಳ್ಳಿ. ಶೆಟ್ರನ್ನ ಎದುರಾಕೊಂಡ್ರೆ ಕುಡಿಲಿಕ್ಕೆ ಒಂದು ಗಂಜಿ ಸಹ ಸಿಗೋದಿಲ್ಲ, ಗೊತ್ತಾಯ್ತಾ? ಅಲ್ಲ, ಇಷ್ಟೆಲ್ಲ ಆದ್ಮೇಲೂನು ಮುಚ್ಕೊಂಡು ಮನೇಲಿರೋದು ಬಿಟ್ಟು ಇಲ್ಲಿಗ್ ಬರೋ ಸೋಕಿ ಬೇಕಿತ್ತಾ? ನನ್ಗೆ ಅರ್ಥನೇ ಆಗೋದಿಲ್ಲ ನಿಮ್ ಬಗ್ಗೆ. ಮನುಷ್ಯ ಎಂತ ಬಿಟ್ಟು ಬೇಕಾದ್ರೂ ಬದುಕ್ಬೋದು, ಈ ನಾಚಿಕೆ ಮಾನ ಮರ್ಯಾದೆ ಬಿಟ್ಟು ಹೇಗೆ ಬದುಕೋದು ಅಂತ. ನೋಡಿ, ಈಗಾಗ್ಲೇ ತುಂಬಾ ಆಗಿದೆ, ಇನ್ನು ಏನೆಲ್ಲ ರಾದಂತ ಆಗ್ತದೋ ನನಗ್ ಗೊತ್ತಿಲ್ಲ. ಆದ್ರೆ ಉಮಾ, ನಾಳೆ ದಿನ ಎಂತ ಆದ್ರೂ ಆಗಿ ಗೊಳೋ ಅಂತ ನನ್ನ ಹತ್ರ ಮಾತ್ರ ಬರ್ಬೇಡ, ಗೊತ್ತಾಯ್ತಲ್ಲ ಅಂತ ದೇವಕಿ ಹೇಳ್ತಾರೆ. ನಾವ್ ನಿನ್ನ ಹತ್ರ ಬರ್ತೀವಂತ ಹೇಳಿದೇವಾ? ನಮಗೆ ಎಂತ ಸಹ ಕಷ್ಟ ಬಂದರು ನಿನ್ನ ಸಹಾಯ ಮಾತ್ರ ನಮ್ಗೆ ಬೇಡ ಅಂತ ಉಮಾ ಹೇಳ್ತಾರೆ. ಇದೇ ಮಾತಾ ಅಂತ ದೇವಕಿ ಕೇಳ್ತಾರೆ. ಹೌದು, ನಾವ್ ಯಾವತ್ತೂ ಬರೋದಿಲ್ಲ ಅಂತ ಉಮಾ ಹೇಳ್ತಾರೆ. ತುಂಬಾ ಕೋಪ ಮಾಡ್ಕೊಂಡ ಅಲ್ಲಿಂದ ಹೋಗ್ಬಿಡ್ತಾರೆ ದೇವಕಿ. ನಾವ್ ಗೆಲ್ತೀವೋ ಸೋಲ್ತೀವೋ ಗೊತ್ತಿಲ್ಲ, ಅದೆಲ್ಲ ಕೃಷ್ಣಗ್ ಬಿಟ್ಟಿದ್ದು, ನಾವ್ ಚೆನ್ನಾಗ್ ಆಡೋಣ ಅಂತ ವೇದ ಹೇಳ್ತಾಳೆ. ಇವತ್ತಿನ ಈ ಮೊಸರು ಕುಡಿಕೆ ಉತ್ಸವದಲ್ಲಿ ಶೆಟ್ಟಿ ಫ್ರೆಂಡ್ಸ್ ಜೊತೆಗೆ ಇವತ್ತು ಮೊಟ್ಟ ಮೊದಲ ಬಾರಿಗೆ ಮಹಿಳಾ ತಂಡ ಕೂಡ ಕಣಕ್ಕಿಳಿತಾ ಇದೆ. ಶೆಟ್ಟಿ ತಂಡದ ನಾಯಕನಾಗಿ ವಿಕ್ರಮ್ ಎಂಟ್ರಿ ಕೊಟ್ರೆ ಮಹಿಳಾ ತಂಡದ ನಾಯಕಿಯಾಗಿ ವೇದ ಇವ್ರ ಜೊತೆ ಸೆಣಸಾಡಲಿದ್ದಾರೆ. ಇದೇ ಮೊಟ್ಟ ಮೊದಲ ಬಾರಿಗೆ ಶೆಟ್ಟಿ ಫ್ರೆಂಡ್ಸ್ ಅರ್ಪಣೆ ಮಾಡ್ತಾ ಇರುವಂತಹ ಮೊಸರು ಕುಡುಕೆ ಸ್ಪರ್ಧೆಯಲ್ಲಿ ಮಹಿಳಾ ಸ್ಪರ್ಧಿ ಭಾಗವಹಿಸ್ತಾ ಇರೋದು. ಒಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟಿ. ಇನ್ನು ಕೆಲವೇ ಹೊತ್ತಿನಲ್ಲಿ ಎರಡೂ ತಂಡದ ನಾಯಕರ ಜೊತೆಗೆ ತಂಡದ ಸದಸ್ಯರೆಲ್ಲರೂ ಕೂಡ ಕಣಕ್ಕೆ ಇಳಿಯದಿದ್ದಾರೆ ಅಂತ ಅನೌನ್ಸ್ ಮಾಡ್ತಾ ಇರ್ತಾರೆ. ಸ್ಪರ್ಧೆ ಯಾವ ರೀತಿ ನಡೀತದೆ ಅಂತ ಹೇಳಿದ್ರೆ, ಇಲ್ಲಿಂದ ಅಲ್ಲಿಯವರೆಗೆ ಯಾರು ಮೊದಲು ಮಡಕೆನ ಹೊಡಿತಾರೆ ಆ ತಂಡ ಇವತ್ತಿನ ಮೊಸರು ಕುಡಿಕೆ ಸ್ಪರ್ಧೆಯಲ್ಲಿ ಜಯಶಾಲಿ ಆಗ್ತಾರೆ. ಅದೇ ರೀತಿಯಲ್ಲಿ ವಿನ್ ಆಗಿರುವಂತ ತಂಡಕ್ಕೆ 11,11,111 ರೂಪಾಯಿ ಬಹುಮಾನವಾಗಿ ಸಿಗ್ತದೆ ಅಂತ ಅನೌನ್ಸ್ ಮಾಡ್ತಾ ಇರ್ತಾರೆ. ಇದೇ ಲಾಸ್ಟ್ ಚಾನ್ಸ್ ನಿನ್ಗೆ, ಇಲ್ಲಿಂದ ವಾಪಸ್ ಹೋದ್ರೆ ಮರ್ಯಾದೆ ಆದ್ರೂ ಉಳಿಯುತ್ತೆ ಅಂತ ವಿಕ್ರಮ್ ಹೇಳ್ತಾನೆ. ಹೋರಾಟಕ್ಕೆಲ್ಲ ಎದ್ರಿ ಹಿಂದೆ ಹೋಗೋ ಹೇಡಿ ನಾನಲ್ಲ ಆಯ್ತಾ ಅಂತ ವೇದ ಹೇಳ್ತಾಳೆ. ಜಿಂಕೆ ಹುಲಿನ ಬೇಟೆ ಆಡಿರೋ ಉದಾಹರಣೆ ಇತಿಹಾಸದಲ್ಲೇ ಇಲ್ಲ. ನಾ ಲಾಸ್ಟ್ ಚಾನ್ಸ್ ನಿನ್ಗೆ, ಓಡೋಗು. ನಿನ್ನನ್ನ ಸೋಲ್ಸೋದು ನನ್ಗೆ ದೊಡ್ಡ ವಿಷಯನೇ ಅಲ್ಲ. ನೆನ್ಪುಂಟಲ್ಲ, ನಿನ್ಗಿರೋದು ಬರೀ ರಾತ್ರಿ 8 ಗಂಟೆವರೆಗೆ ಟೈಮ್ ಅಷ್ಟೇ. ಅಷ್ಟರಲ್ಲಿ ದುಡ್ಡು ವಾಪಸ್ ಬಂದಿಲ್ಲ ಅಂದ್ರೆ ಫ್ಯಾಮಿಲಿ ಸಮೇತ ಬೀದಿಯಲ್ಲಿ ಇರ್ಬೇಕಾಗುತ್ತೆ. ನನ್ನನ್ನ ಎದುರಾಕೊಂಡ್ರೆ ಕೊನೆವರೆಗೂ ಅನುಭವಿಸ್ತಾ ಇರ್ಬೇಕಾಗುತ್ತೆ. ಇದೇ ನಿನ್ಗೆ ಕಡೆ ಚಾನ್ಸು. ಚಾನ್ಸ್ ಮಿಸ್ ಮಾಡಿದ್ರೆ ನಾನಂತೂ ಮಿಸ್ ಮಾಡ್ದೆ ಹೊಡಿತೀನಿ, ಗೊತ್ತಾಯ್ತಾ ಅಂತ ವಿಕ್ರಮ್ ಹೇಳ್ತಾ ಇರ್ತಾನೆ. ಇದೆಲ್ಲ ನಿನ್ ಸ್ವಂತದ್ದ ಅಂದ್ರೆ ಈ ಡೈಲಾಗ್ ಎಲ್ಲ ನಿಂದೆಯಾ ಅಂತ. ಅಲ್ಲ, ಎಷ್ಟಾದ್ರೂ ನೀನು ಶೆಟ್ರು ಬಾಲ ಅಲ್ವಾ, ಅದಕ್ಕೆ ಅವ್ರೇನಾದ್ರೂ ಹೇಳಿ ಕಳ್ಸಿದ್ರ ಅಂತ ವೇದ ಹೇಳ್ತಾಳೆ. ಶೆಟ್ರು ಬಗ್ಗೆ ಒಂದೇ ಒಂದ್ ಮಾತಾಡಿದ್ರೆ ಪಬ್ಲಿಕ್ ಅಂತಾನೂ ನೋಡಲ್ಲ ನಾನು ಅಂತ ವಿಕ್ರಮ್ ಹೇಳ್ತಾನೆ. ಹಬ್ಬೋ, ಶೆಟ್ರಿಗೆ ಹಿಂಗೆಲ್ಲ ಅಂದಿದ್ದಕ್ಕೆ ನಿಂಗೆ ಮೈಯೆಲ್ಲ ಉರ್ದೋಯ್ತಲ್ಲ. ಇನ್ನು ನಿನ್ ಕಡೆಯವರು ನಮ್ ಪಪ್ಪನ್ ಮೇಲೆ ಕೈ ಮಾಡಿದ್ರು, ನನ್ಗೆ ಎಷ್ಟು ಉರಿ ಬೇಡ. ಈ ಜಿಂಕೆಗೆ ಸಹ ಬೇಟೆ ಆಡ್ಲಿಕ್ಕೆ ಗೊತ್ತುಂಟು, ಅದಕ್ಕೆ ಹೊಡೆದ್ರೆ ಸಿಂಹನೇ ಹೊಡೆಯುವ ಅಂತ ಬಂದಿರೋದು. ಆಗ್ಲೇ ಅಲ್ವಾ ಜಿಂಕೆಗೆ ಸ್ವಲ್ಪ ಮರ್ಯಾದೆ ಜಾಸ್ತಿ ಸಿಗೋದು ಅಂತ ವೇದ ಹೇಳ್ತಾಳೆ. ಮರ್ಯಾದೆ ಹೆಚ್ಚಾಗೋದು ಅವ್ರಿಗೆ ಹೀರೋ ಅವ್ರಿಗೆ ಮಾತ್ರ, ಅದು ನಿನ್ಗಲ್ಲ ಅಂತ ವಿಕ್ರಮ್ ಹೇಳ್ತಿರ್ತಾನೆ. ಅಣ್ಣ, ನೀನ್ ಈಗ್ಲೇ ಒಂದ್ ಮಾತೇಳು, ಅವಳನ್ನ ಇಲ್ಲ ಅನ್ಸ್ಬಿಡ್ತೀನಿ ಅಂತ ವಿಕ್ರಮ್ ಹುಡುಗರು ಹೇಳ್ತಾರೆ. ಅನ್ಯಾಯವಾಗಿರ್ಬೇಡ, ಇದ್ರೆ ನ್ಯಾಯವಾಗಿರ್ಬೇಕು, ಅರ್ಥ ಆಯ್ತಲ್ವಾ, ಹೋಗು ಅಂತ ವಿಕ್ರಮ್ ಹೇಳ್ತಾನೆ. ಕೊನೆಗೂ ಕಾಂಪಿಟೇಷನ್ ಸ್ಟಾರ್ಟ್ ಆಗುತ್ತೆ. ಈ ಅಡಪೆ ವೇದ ಒಂದು ಸೋತು ಸುಣ್ಣ ಆಗಿ ಹೋದ್ರೆ, ದೇವ್ರೆ ನಾನ್ ನಿನ್ಗೆ 101 ರೂಪಾಯಿ ಅರ್ಕೆ ಇಡ್ತೇನೆ, ದಯವಿಟ್ಟು ಅವಳನ್ನ ಒಂದು ಸೋಲ್ಸ್ಬಿಡು ಅಂತ ದೇವಕಿ ಕೇಳ್ಕೊಂತಾ ಇರ್ತಾರೆ. ಈ ಕಡೆ ವಿಕ್ರಮ್ ತುಂಬಾ ಚೆನ್ನಾಗಿ ಹೊಡಿತಾ ಇರ್ತಾರೆ ಮಡ್ಕೆನ. ಹಾಗೇನೆ ವೇದ ಸಹ ಮಡ್ಕೆ ಹೊಡಿಲಿಕ್ಕೆ ಅಂತ ಹೋಗ್ತಾಳೆ. ಎರಡು ಮಡ್ಕೆ ಹೊಡೆದು ಕೆಳಗಡೆ ಬಿದ್ದೋಗ್ತಾಳೆ. ಮತ್ತೆ ಮೇಲೆ ಎದ್ದು ಒತ್ತಿ ಮತ್ತೆ ಮಡ್ಕೆ ಹೊಡಿಯಕ್ ಸ್ಟಾರ್ಟ್ ಮಾಡ್ತಾಳೆ ವೇದ.
ಮೊದಲನೇ ಸ್ಟೆಪ್ ಅಲ್ಲಿ ಎಲ್ಲಾ ಮಡ್ಕೆನೂ ವೇದ ಮತ್ತೆ ವಿಕ್ರಮ್ ಇಬ್ರು ಒಡೆದು ಮುಗಿಸ್ತಾರೆ. ಅದೇ ಖುಷಿಯಲ್ಲಿ ಎಲ್ಲರೂ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.